ಸೊ ಇವತ್ತು ನಾವು ಅನಂತ್ ಕುಮಾರ್ ಅವರ ಮನೆ ಮುಂದೆ ಇದ್ದೀವಿ. ಸೊ ಇಲ್ಲಿ ಒಂದು ಕೊನೆ ಕ್ಷಣದಲ್ಲಿ ಬಿಜೆಪಿ ಒಂದು ದೊಡ್ಡ ಆಘಾತ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಸೊ ಇಷ್ಟರವರೆಗೂ ತೇಜಸ್ವಿನಿ ಅನಂತ್ ಕುಮಾರ್ ಅವರು ಬೆಂಗಳೂರು ದಕ್ಷಿಣದಿಂದ ಸ್ಪರ್ಧೆ ಮಾಡ್ತಾರೆ ಅಂತ ಒಂದು ಸುದ್ದಿ ಇತ್ತು. ಆದ್ರೆ ಏಕಾಏಕಿ ಈಗ ತೇಜಸ್ವಿ ಸೂರ್ಯ ಅವರಿಗೆ ಟಿಕೆಟ್ ಕೊಟ್ಟಿದ್ದು ಎಲ್ಲ ಕಡೆ ಆಕ್ರೋಶ ವ್ಯಕ್ತವಾಗಿದೆ. ಯಾಕೆಂದ್ರೆ ಅನಂತ್ ಕುಮಾರ್ ಅಭಿಮಾನಿಗಳಾಗಿರ್ಬೋದು ಅಥವಾ ತೇಜಸ್ವಿನಿ ಅನಂತ್ ಕುಮಾರ್ ಅವರ ಒಂದು ಅಭಿಮಾನಿಗಳಾಗಿರ್ಬೋದು, ಎಲ್ಲಾ ಮಹಿಳೆಯರು ಕೂಡ ತೇಜಸ್ವಿನಿ ಅವರ ಪರವಾಗಿ ಹೋರಾಟ ಮಾಡ್ತಿದ್ದಾರೆ. ಸೊ ಅವರಿಗೆ ಟಿಕೆಟ್ ಕೊಡ್ಲೇಬೇಕು ಅಂತ ಕೂಡ ಒಂದು ಮನವಿಯನ್ನ ಮಾಡ್ಕೋತಾ ಇದ್ದಾರೆ. ಬಿಜೆಪಿ ವರಿಷ್ಠರು ಯಾಕೆ ಹೀಗೆ ಮಾಡಿದ್ರು ಗೊತ್ತಾಗ್ತಿಲ್ಲ ಅಂತ ಕೂಡ ಒಂದು ಮಾತನ್ನ ಬೇಜಾರನ್ನ ವ್ಯಕ್ತಪಡಿಸ್ತಿದ್ದಾರೆ. ಸೊ ಇದೀಗ ಹೋರಾಟ ನಡೆಸ್ತಿದ್ದಾರೆ. ಜೊತೆಗೆ ಮಹಿಳೆಯರೆಲ್ಲ ಏನ್ ಹೇಳ್ತಾರೆ ಅನ್ನೋದನ್ನ ನೀವೇ ಕೇಳಿ.
ಸುಮಲತಾ ಅಂತವ್ರಿಗೆ ಇವತ್ತಿನ ದಿವಸ ಅವರು ಯಾವ್ದು ಸಮಾಜದಲ್ಲಿ ಕೆಲಸ ಮಾಡಿಲ್ಲ, ಸಿನಿಮಾ ನಟಿ ಅನ್ನೋದೊಂದು ಬಿಟ್ರೆ ಮತ್ತೇನಿಲ್ಲ, ಅಂಬರೀಷ್ ಹೆಂಡತಿ. ಆದ್ರೆ ಸಮಾಜದಲ್ಲಿ ತೇಜಸ್ವಿನಿ ಅನಂತ್ ಕುಮಾರ್ ಅವರು ಎಲ್ಲರನ್ನೂ ಒಟ್ಟಿಗೆ ಸೇರಿಸ್ಕೊಂಡು ಎಲ್ಲಾ ರೀತಿ ಕೆಲಸಗಳನ್ನು ಮಾಡಿ ಹೆಣ್ಮಕ್ಳಿಗೆ ಸ್ಫೂರ್ತಿ ಮಾಡೋ ಅಂತ ಇಂಥ ತೇಜಸ್ವಿನಿ ಅಂತವ್ರಿಗೆನೆ ಈ ರೀತಿ ಇವತ್ತು ಸರ್ಕಾರ ಕೊಡ್ತಾ ಇಲ್ಲ ಅಂತಂದ್ರೆ ಇದು ಒಳ್ಳೇದಾ?
ಆದ್ರೆ ಕೊನೆ ಕ್ಷಣದಲ್ಲಿ ನಿರ್ಧಾರ ಬದಲಾಯಿಸ್ತಾರೆ ಅಂತ ಅನ್ಕೊಂತೀರಾ ನೀವು?
ನಾವು ಖಂಡಿತ ಅನ್ಕೊಂಡಿರ್ಲಿಲ್ಲ. ಯಾಕಂದ್ರೆ ನೀವು ಕೆಲಸ ಮುಂದುವರಿಸ್ತಾ ಇರಿ, ನಿಮಗೋಸ್ಕರ ಇದೆ ಅಂತ ಹೇಳಿದ ಮೇಲೆ ಇವತ್ತಿನ ದಿವಸ ದಿಢೀರ್ ಅಂತ ನೆನ್ನೆ ನಿನ್ನೆ ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ತೇಜಸ್ವಿ ಸೂರ್ಯ ಅನ್ನೋದು ಇದು ಯಾವ ನ್ಯಾಯ? ಮತ್ತೆ ತೇಜಸ್ವಿ ಸೂರ್ಯ ಅವರು ಸಹ ಅವರು ಅಪೇಕ್ಷೆ ಪಟ್ಟಿದ್ರೆ ಅವ್ರು ಬಂದು ತೇಜಸ್ವಿನಿ ಅವರಿಗೆ ನಾನು ನಾನ್ ನಿಲ್ತೀನಿ, ನಾನು ನಿಮ್ಮ ಮಗನಂತೆ ನಾನ್ ನಿಲ್ತೀನಿ ಅಂದಿದ್ದಿದ್ರೆ ತಾಯಿ ಆದವರು ಖಂಡಿತ ಆಯ್ತಪ್ಪ ಯಂಗ್ಸ್ಟರ್ ಅಂತ ಬಿಟ್ಕೊಡೋರು. ಆದ್ರೆ ಅವರು ಸಹ ನಮಗೆ ಏನು ಹೇಳ್ದೆ ಕೇಳ್ದೆ ಇವತ್ತು ಬಂದು ನನ್ನ ಸಹಕಾರ ಕೊಡಿ ಅಂತಂದ್ರೆ ಇದು ಯಾವ ನ್ಯಾಯ ಹೇಳಿ ಮೇಡಮ್?
ನಿಮ್ ಪ್ರಕಾರ ಒಳಗೇನೋ ತಂತ್ರ ನಡೆದಿದೆ ಅಂತ.
ಖಂಡಿತ ಖಂಡಿತ ಆಗಿದೆ. ಆದ್ರೆ ಏನನ್ನೋದು ನಮಗ್ ಬೇಕು. ತೇಜಸ್ವಿನಿ ಅಂತ ತೇಜಸ್ವಿನಿ ಅಂತ ಇಂಥ ಎಜುಕೇಟೆಡ್, ಬಿ ಗೋಲ್ಡ್ ಮೆಡಲಿಸ್ಟ್, ಇಂಥ ಸಮಾಜದಲ್ಲಿ ಸೇವೆ ಮಾಡೋ ಅಂತ ತೇಜಸ್ವಿನಿ ಅವರಿಗೆ ಇಂಥ ಮೋಸ ಆದ್ರೆ ಮುಂದೆ ಸಾಧಾರಣ ಇಂಥ ಅಬ್ದುಲ್ ಕಲಾಂ ಅಂತವ್ರ ಜೊತೆಗೆ ಕೆಲಸ ಮಾಡಿದ್ದಾರೆ. ಮತ್ತೆ ಅದಮ್ಯ ಚೇತನ ಉತ್ಸವವನ್ನು ಪ್ರತಿ ಡಿಸೆಂಬರ್ ಎಲ್ಲಾರು ಒಟ್ಟಿಗೆ ಸೇರ್ಬೇಕು ಅಂತಂದ್ರೆ ಲಕ್ಷಾಂತರ ಜೊತೆ ಒಂದೇ ಮಾತರಂ ಸಹ ಮಾಡ್ಯಾರೆ. ಒಂದೇ ರೀತಿ ಒಂದೇ ಸಹಸ್ರಾರು ಸಂಖ್ಯೆ ಒಳಗೆ ಮಾಡಿದ್ದಾರೆ. ಮೇಲ್ನವ್ರನ್ನೆಲ್ಲಾರು ಕರ್ಕೊಂಬಂದು ಇಲ್ಲಿ ಏನ್ ಮಾಡ್ತಾ ಇದೀವಿ ಅಂತ ತೋರಿಸಿದೆ. ಇಂಥ ಇಂಥ ವ್ಯಕ್ತಿ ಇವತ್ತು ಅಭ್ಯರ್ಥಿ ಆಗಿದ್ವಾಗ ಇಂಥವ್ರಿಗೆ ಮೋಸ ಮಾಡೋದು ಸರಿನಾ?
ಆದ್ರೆ ಎಷ್ಟು ಹೋರಾಟ ನಡೆಸ್ತಾ ಇದ್ರ, ಈಗಾದ್ರೂ ಅಟ್ಲೀಸ್ಟ್ ಮೇಡಮ್ಗೆ ಸಿಕ್ಕೇತ ಟಿಕೆಟ್ ಅಂತ ಭರವಸೆ ಇದೆಯಾ?
ಅದು ನಿಮ್ಮ ಮಾಧ್ಯಮ ನಿಮ್ಮ ಮಾಧ್ಯಮ ಒಂದೇ ಆದ್ರೆ ನಿಮ್ಮ ಮಾಧ್ಯಮದವರು ನಮ್ಮ ನಮಗೆ ಸಹಕಾರ ಕೊಟ್ರೆ ಖಂಡಿತ ತೇಜಸ್ವಿನಿ ಮೇಡಮ್ಗೆ ಸಿಗ್ತದೆ. ಈಗ ತೇಜಸ್ವಿ ಸೂರ್ಯ ಅವರು ವಾಪಸ್ ತಗೋಬೇಕು, ತಗೊಂಡು ಮೇಡಮ್ ಅವ್ರನ್ನ ನಿಲ್ಲಿಸ್ಬೇಕು ಅಂತ ಅವರು ಸಹ ಆದೇಶ ಮಾಡಿಸಿದ್ರೆ ಖಂಡಿತ ಹಾಗೆ ಆಗ್ತದೆ.
ಅಕಸ್ಮಾತ್ ನಾವು ಕೆಟ್ಟದ್ ಅನ್ಕೊಳ್ಳೋದು ಬೇಡ, ಅಕಸ್ಮಾತ್ ಅವರು ಒಂದು ನಿರ್ಧಾರ ಬದಲಿಸಿಲ್ಲ, ತೇಜಸ್ವಿ ಸೂರ್ಯ ಅವ್ರನ್ನೇ ನಿಲ್ಲಿಸ್ತೀವಿ ಅಂತ ಏನಾದ್ರು ಅಂದ್ರೆ ಪಟ್ಟ ಹಿಡಿದ್ರೆ ನೀವ್
ಅಲ್ಲ, ನಾವು ನಂಬಿಕೆ ಅಂತೂ ಕಳ್ಕೊತೀವಿ, ಆದ್ರೆ ನಾವಂತೂ ಪಾರ್ಟಿ ಅಂತೂ ಚೆನ್ನಾಗ್ ಆಗ್ಬೇಕು, ಮೋದಿ ಅವ್ರು ಬರ್ಲೇಬೇಕು ಅನ್ನೋದಕ್ಕೋಸ್ಕರ ನಾವೆಲ್ಲರೂ ಕೆಲಸ ಮಾಡೇ ಮಾಡ್ತೀವಿ. ಆದ್ರೆ ಮಾಡೋದಿಲ್ಲ, ಪಕ್ಷಕ್ಕೆ ನಾವ್ ಯಾವತ್ತೂ ಮೋಸ ಮಾಡೋದಿಲ್ಲ. ಇದೇ ನಮ್ಮ ಒಳ್ಳೆತನ, ಇದನ್ನ ನಾವು ವ್ಯಕ್ತಪಡಿಸಿ ತೋರಿಸ್ಕೊಡ್ಬೋದು ಮೇಡಮ್.
ಆದ್ರೆ ಈ ಪ್ರತಿಭಟನೆ ಇನ್ನು ಮುಂದುವರಿಸ್ತೀರಾ? ಇದು ಒಂದು
ಪ್ರತಿಭಟನೆ ಅಂತ ಇಲ್ಲ ಮೇಡಮ್, ಇದು ಪ್ರತಿಭಟನೆ ಅಲ್ಲ, ನ್ಯಾಯಕ್ಕಾಗಿ ರಿಕ್ವೆಸ್ಟ್ ಅಷ್ಟೇ. ನಾವು ಯಾವತ್ತೂ
ನಾವು ಮಾಡ್ತಾ ಇರೋದು. ಮೊದಲೇ ಪ್ರಚಾರ ಮಾಡಿದೀವಿ, ಅವರೇ ಸೂಕ್ತ ಅಭ್ಯರ್ಥಿ ಅಂತ ನೀವೇ ಘೋಷಣೆ ಮಾಡಿ ಕೊನೆಗೆ ಕತ್ತು ಕೊಯ್ದು ಬಿಟ್ರಲ್ಲ ಅಂತ ಅದೇ ನೋವು ನಮ್ಗೆ.
ಇವಾಗ ಅವರಲ್ಲಿ ನಿಜವಾದ ಮಾನವೀಯತೆ ಇದ್ರೆ ಅವ್ರು ದಯವಿಟ್ಟು ಹಿಂದ್ ತಗೊಳ್ತಾರೆ ಈ ನಿಮ್ಮ ಮಾಧ್ಯಮದ ಮೂಲಕ ಅಂತ ನಾವು ಅನ್ಕೊಳ್ತಿದೀವಿ. ನೀವು
ಬಂದು ಮಾತುಕತೆ ನಡೆಸಿ ಏನಾದ್ರೂ ಮಾಡಬೇಕು.
ಅದು ನೋಡಿ, ಇದು ಅಂತಂದ್ರೆ ಇದು ಮಾಧ್ಯಮದ ಮೂಲಕನೇ ಸಾಧ್ಯ.
ಅದಮ್ಯ ಚೇತನದ ಮೂಲಕ ತೇಜಸ್ವಿನಿ ಮೇಡಮ್ ಎಷ್ಟು ಕೆಲಸ ಮಾಡಿದ್ದಾರೆ ಅನ್ನೋದು. ಅಂತ ದೊಡ್ಡ ವ್ಯಕ್ತಿಗೆ ಈ ತರ ಮೋಸ ಆದ್ರೆ ನಮ್ಮಂತ ಸಾಮಾನ್ಯ ಮಹಿಳೆಗೆ ಇನ್ನೇನಾಗಬಹುದು ಅಂತ ಜನ ನಿಜವಾಗ್ಲೂ ತಿಳ್ಕೊಳ್ತಾರೆ. ಇವಾಗ್ಲೂ ಅವ್ರು ಎಚ್ಚರಿಕೆ ವಹಿಸಿ ವಾಪಸ್ ತಗೊಂಡು ನಮ್ಮ ಮೇಡಮ್ಗೆ ಬಿಟ್ಕೊಟ್ರೆ ಅವ್ರ ಮಾನವೀಯತೆಯಿಂದ ನಿಜವಾಗ್ಲೂ ಎಲ್ಲಾ ಹೆಣ್ಣು ಮಕ್ಕಳಿಗೆ ಸಂದ ಗೌರವವಾಗುತ್ತೆ.
ಮೊದಲು ಹೀಗಾದಾಗ ಮೇಡಮ್ ಫಸ್ಟ್ ಏನ್ ಹೇಳಿದ್ರು ಅಂದ್ರೆ ಅವರ ಒಂದು
ಮೇಡಮ್ ಏನಂದ್ರು, ಅವರು ಯಾವತ್ತೂ ವಿಚಲಿತರಾಗಲ್ಲ. ಅವರು ದೇಶಕ್ಕೆ, ನನಗೆ ದೇಶ ಮೊದಲು, ಪಕ್ಷ ಎರಡನೇದು, ಅಭ್ಯರ್ಥಿ ಮೂರನೇದು ಅಂತ ಇವತ್ತಿಗೂ
Ananth Kumar ಅವ್ರ ತತ್ವ ಮೇಡಮ್. ಅನಂತ್ ಕುಮಾರ್ ಅವರು ಬಿಜೆಪಿ ಒಳಗೆ ಎರಡೇ ಎರಡು ಇದೆ, ಎರಡೇ ಎರಡು ಇದು ಬಿಜೆಪಿ ಇತ್ತು. ಆ ಟೈಮ್ ನಲ್ಲಿ ಅವರು ಸತತವಾಗಿ ದುಡಿದು ಮನೆ ಮಠ ಯಾವ್ದು ನೋಡದೆ ತನ್ನ ಹೆಂಡತಿಗೆಲ್ಲ ವಹಿಸಿ ತಾವು ದೇಶಕ್ಕಾಗಿ ಬಹಳ ಪ್ರಾಣನೇ
ತನ್ನ ವೈಯಕ್ತಿಕ ಇದಕ್ಕೆ ಬೆಲೆನೇ ಕೊಡದೆ ಪಾಪ ಸಮಾಜಕ್ಕಾಗಿ ಹೋರಾಡಿ, ನೀವೇ ನೋಡಿದ್ರಿ ಕೊನೆಗೆ ಸಮಾಜಕ್ಕಾಗೆ ಪ್ರಾಣ ಬಿಟ್ಟಂತ ವ್ಯಕ್ತಿಗೆ ಇವರು ಕೊಡ್ತಿರೋ, ನಮ್ಮ ಪಾರ್ಟಿಯವರು ಕೊಡ್ತಿರೋ ಗೌರವನ ಅಂತ ಹೇಸಿಗೆ ಆಗ್ತಾ ಇದೆ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ.
ನಾವು ಮನೆ ಮನೆ ಪ್ರಚಾರಕ್ಕೆ ಹೋದಾಗ ತೇಜಸ್ವಿನಿ ಅನಂತ್ ಕುಮಾರ್ ಅವರು ನಿಂತಿದ್ದಾರೆ ಅಂತಂದ್ರೆ ನಮಗೆ ಅನಂತ್ ಕುಮಾರ್ ಅವರು ನಿಂತಷ್ಟೇ ನಮಗೆ ಸಂತೋಷ. ನೀವ್ ಯಾರು ಮನೆ ಮನೆಗೆ ಬರಬೇಡಿ ಅಂತ ಹೇಳಿದ್ರು. ಆದ್ರೆ ನಾವ್ ಹೇಳಿದ್ವಿ ನಮ್ಗೆ ಇದೊಂದು ಅವಕಾಶ ಮೇಡಮ್, ನಿಮ್ನೆಲ್ಲ ಪರ್ಸನಲಿ ಆಗಿ ನಾವು ಭೇಟಿಯಾಗಕ್ಕೆ ನಿಮ್ಗೆ ಅವಕಾಶ ಅಂತ ಹೇಳಿ ನಾವು ಹೇಳಿದಾಗ ಬಹಳ ಸಂತೋಷ ವ್ಯಕ್ತಪಡಿಸಿದ್ರು. ನಾವು ಮನೆ ಮನೆ ಅನಂತ್ ಕುಮಾರ್ ಹೆಸರು ಹೇಳಿದ್ರೆ ಸಾಕು, ನಾವು ಅನಂತ್ ಕುಮಾರ್ ತಂಗಿ ಬಂದಿದೀವಿ ಅಂತಂದ್ರೆ ನಮಗೆ ಒಳಗ್ ಕರೆದು ಅವರಿಗೆ ನಮಗೆ ತಣ್ಣೀರ್ ಕುಡಿಸಿ, ಜ್ಯೂಸ್ ಕೊಡಿಸಿ, ಊಟ ಮಾಡಿಸಿ ಕಳಿಸೋರು. ಇಲ್ಲ ನೀವು ಪ್ರಚಾರ ಮಾಡೋದಿದ್ದೇ ಇರುತ್ತೆ ಬನ್ನಿ ಅಂತ ಹೇಳಿ ನಮ್ಮನ್ನೆಲ್ಲ ಈ ತರ ಆತಿಥ್ಯ ಆಧಾರ ಮಾಡಿದ್ದಾರೆ. ಇಂಥ ಬೆಂಬಲ ನಮಗೆ.
ಜನರ ಬೆಂಬಲ ನಾಲ್ಕು ವರ್ಷದಿಂದ ಗಿಡ ನೆಟ್ಕೊಂಡ್ ಬರ್ತಾ ಇದ್ದಾರೆ ಸಾಹೇಬ್ರಿದ್ದಾಗ ಮೇಡಮ್ ಮುಂದುವರ್ಸ್ಕೊಳ್ತಿದ್ದಾರೆ. ನಾವು ಮನೆ ಮನೆಗೂ ಗಿಡ ನೆಡಕ್ ಕರಿಯಕ್ ಹೋದಾಗ ಈ ಸರ್ ಹೋದ್ಮೇಲೆ ತೇಜಸ್ವಿನಿ ಮೇಡಮ್ ಇದಕ್ಕೆ ಸೂಕ್ತ ವ್ಯಕ್ತಿ, ನೀವೆಲ್ಲ ಸೇರಿಸಿ ಅವ್ರನ್ನ ಯಾಕೆ ನಿಲ್ಲಿಸಬಾರದು ಅಂತ ಪಾಪ ನಾವೆಲ್ಲರ ಒತ್ತಾಯಕ್ಕೆ, ಪಕ್ಷದ ಒತ್ತಾಯಕ್ಕೆ ನಿಂತಿದ್ದಾರೆ. ಅವರೇ ನಾನೇ ಬಂದು ನಿಲ್ತೀನಿ ಅಂತ ಯಾವತ್ತೂ ಕೇಳ್ಕೊಂಡಿಲ್ಲ. ಇದು ನಿಜವಾದ, ನೀವು ಒಬ್ಬ ಹೆಣ್ಣಾಗಿ ನಿಮ್ಗೆ ಅನಿಸ್ತಾ ಇಲ್ವಾ ಇದು ನಿಜವಾದ ಅದು ಮೋಸ, ಇದು ನಮ್ಮೆಲ್ಲ ಹೆಣ್ಣು ಮಕ್ಕಳಿಗಾದ ಇದು ಅಂತ ದೊಡ್ಡ ವ್ಯಕ್ತಿಗೆ ಆದ್ಮೇಲೆ ನಮ್ಮಂತ ಸಾಮಾನ್ಯ ಮಹಿಳೆಯರ ಗತಿಯೇನು ದೇಶದಲ್ಲಿ ಅನ್ನೋದು ಎಲ್ಲಾ ಹೆಣ್ಣು ಮಕ್ಕಳ ಮನಸ್ಸಿಗೂ ಬರುತ್ತೆ. ಇದು
ಕೊನೆಯದಾಗಿ ಎಲ್ಲರೂ ಕೂಡ ಒಂದು ಬಿಜೆಪಿ ವರಿಷ್ಠರಿಗೆ ಮಾಡುವಂತ ಮನವಿ ಏನು?
ನಾವೆಲ್ಲರೂ ಕೇಳ್ಕೊಂಡು ಈಗಲೂ ಕಾಲ ಮಿಂಚಿಲ್ಲ, ಈಗ್ಲೂನು ಮನಸ್ಸು ಮಾಡಿ ಅವರು ವಾಪಸ್ ಹಿಂದ್ ತಗೊಂಡ್ರು ನನ್ನ ನಮ್ಮಮ್ಮ ಅಂತ ಹೇಳ್ತಿದಾರಲ್ಲ ಆ ಮಗ ಹಿಂದ್ ತಗೋಬೇಕು, ಬೇರೆ ವರಿಷ್ಠರು ಅದನ್ನೆಲ್ಲ ಹಿಂದ್ ತಗೊಂಡು ಮೇಡಮ್ ಅನ್ನೇ ನಿಲ್ಸಿದ್ರೆ ನಿಜವಾಗ್ಲೂ ಹೌದು.
ತೇಜಸ್ವಿನಿ ಅವರು ನಿಮ್ಮ ಪಕ್ಷದ ಮಗಳು, ಇವರಿಗೆ ನ್ಯಾಯ ಕೊಡ್ಬೇಕು.
ಎಲ್ಲ ಹೆಣ್ಣು
ಮಗಳಿಗೆ ಯಾವತ್ತೂ
ನೋಡಿ, ಯಾವ ಸಾಮಾನ್ಯ ಮಹಿಳೆನೂ ಎಲ್ಲಾ ಎಂ ಎಲ್ ಎಗಳು ಸೇರಿ ದಯವಿಟ್ಟು ಅವ್ರ ಹತ್ರ ವಾಪಸ್ ತಗೊಂಡು ಹೈಕಮಾಂಡ್ಗೂ ಇನ್ಫಾರ್ಮ್ ಮಾಡಿ ನಮ್ಮ ಮೇಡಮ್ನೇ ನಿಂತ್ರೆ ಎಲ್ಲ ಹೆಣ್ಮಕ್ಳಿಗೆ ಸಂದ ಗೌರವ, ಮೇಡಮ್ ಮಾತ್ರ ಅಲ್ಲ ಎಲ್ಲರಿಗೂ, ಇಡೀ ಭಾರತದಲ್ಲಿರೋ ಹೆಣ್ಮಕ್ಳಿಗೆ. ಮತ್ತೆ ಸಾಹೇಬರು ಮಾಡಿದ ಕೊನೆ ಗಳಿಗೆವರೆಗೂ ಸಮಾಜಕ್ಕೆ ಮಾಡಿದ ಗಳಿಗೆಗೆ ಸಂದ ಗೌರವ ಆಗುತ್ತೆ.
ಸಮಾಜಕ್ಕೋಸ್ಕರ ಮಾಡಿದ್ದಾರೆ. ಸತ್ತ ದಿವಸ ಕೂಡ ಮಕ್ಕಳಿಗೆ, ಬಡ ಮಕ್ಕಳಿಗೆ ಊಟಗಳು ಸಲ್ಲಿಸಿದ್ದಾರೆ. ಅಂತ ಅವರಿಗೆ ಒಳ್ಳೇದ್ ಮಾಡ್ಬೇಕಾ ಕೆಟ್ಟದ್ ಮಾಡ್ಬೇಕಾ ನೀವೇ
ನೀವು ಪ್ರತಿಭಟನೆ ನಡೆಸ್ತಾ ಇದ್ದೀರಾ, ಕೊನೆ ಕ್ಷಣದಲ್ಲಿ ಈ ರೀತಿ ತೇಜಸ್ವಿನಿ ಅನಂತ್ ಕುಮಾರ್ ಅವ್ರಿಗೆ ಅನ್ಯಾಯ ಆಗಿದೆ. ಸೊ ಏನ್ ಹೇಳ್ತೀರಾ ಇದು?
ತುಂಬಾ ಮೋಸ ಮಾಡಿದ್ದಾರೆ ಮೇಡಮ್, ಮಹಿಳೆಗಾಗಿ ಮಾಡಿದ್ದಾರೆ. ಆಕ್ಚುಲಿ ಅವ್ರ ಒಳ್ಳೆ ಕ್ಯಾಂಡಿಡೇಟ್ ಈ ತರ ಮಾಡಿರೋದು ನಮಗೆ ತುಂಬಾ ನೋವಾಗ್ತಾ ಇದೆ. ಸಮಾಜ ಸೇವೆ ಎಷ್ಟು ಮಾಡಿದಾರೆ, ಪರಿಸರ ಇದಾಗ್ಲಿ, ಅನ್ನದಾನ ಆಗ್ಲಿ, ವಿದ್ಯಾ ಹೆಣ್ಮಕ್ಳಿಗೆ, ಸಾಧಾರಣ ಹೆಣ್ಮಕ್ಳಿಗೂ ಸಹ ವಿದ್ಯಾದಾನ ಈ ಲೈಬ್ರರಿನ ತಗೊಂಡೋಗಿ ಮನೆ ಮನೆಗೂ ಮುಟ್ಟಿಸ್ತಾ ಇದ್ರು. ಮತ್ತೆ ಈ ತರ ಮಾಡಿರೋದು Karnataka ಬಿಜೆಪಿ ಅವರು ಬಹಳ ಇದಾಗ್ತಾ ಇದೆ ಮೇಡಮ್.
ಆದ್ರೆ ಇವಾಗ ತೇಜಸ್ವಿ ಸೂರ್ಯ ಅವರಿಗೆ ಟಿಕೆಟ್ ಕೊಡ್ತಾ ಇರೋದ್ರಿಂದ ನಿಮ್ಮ ಕಡೆಯಿಂದ ಏನ್ ಯಾವ ರೀತಿ ಬೆಂಬಲ ಕೊಡ್ತೀರಾ ಅಥವಾ ಏನು?
ನಾವು ನಾವೇನು ಮಾಡೋಕ್ಕಾಗಲ್ಲ ಮೇಡಮ್, ಬೆಂಬಲ ಕೊಡ್ತೀವಿ.
ನಮ್ಗೆ ಮೇಡಮ್ ತೇಜಸ್ವಿನಿ ಮೇಡಮ್ ಏನ್ ಹೇಳ್ತಾರೋ ಆ ಕೆಲಸ ಮಾಡಕ್ ನಾವು ರೆಡಿ ಇದ್ದೀವಿ. ಯಾಕೆ ಅಂದ್ರೆ ನಾವ್ ಹೇಳ್ತಾ ಇರೋದು ಅನಂತ್ ಕುಮಾರ್ ಇಷ್ಟು ಕೆಲಸ ಮಾಡಿದಾಗ್ಲೂ ರಾಜ್ಯ ಬಿಜೆಪಿನವರು ಯಾತಕ್ಕೆ ಸುಮ್ಮನಿದ್ದಾರೆ? ನಾನು ಹೇಳೋದು ಅವ್ರಿಗೆ ಗೊತ್ತಿಲ್ಲದೆ ಇರೋ ಕೆಲಸ ಅಲ್ಲ ಇದು, ಎಲ್ಲರಿಗೂ ಗೊತ್ತಿದೆ. ಗೊತ್ತಿದ್ರು ಕೂಡ ಯಾಕೆ ಮೋಸ ಮಾಡಿದ್ರು? ಒಂದ್ ಲೇಡಿ ಅವರೇನು ಯಾರ ಹತ್ರ ಹೋಗಿ ನನಗೆ ಸೀಟ್ ಕೊಡಿ ಅಂತ ಕೇಳಿಲ್ಲ. ಇವ್ರುಗಳೇ ಮೇಡಮ್ ನೀವು ನಿಂತ್ಕೊಳ್ಳಿ, ನಿಮ್ ಕೆಲಸ ಮಾಡಿ, ನೀವು ಮುಂದುವರಿಸಿ ಅಂದಮೇಲೆ ಅವರು ಮಾಡೋ ಸ್ವಾಭಾವಿಕ. ಪರ್ಮಿಷನ್ ಇಲ್ಲದೆ ಮಾಡಿದ ಕೆಲಸ ಅಲ್ಲ. ನೀವು ಮಾಡಿದ್ಮೇಲೆ ಹಾಗಾದ್ರೆ ನೀವು ನಿಂತ್ಕೋಬೇಡಿ ಅಂದಿದ್ರೆ ಅವ್ರು ಮುಂದೆ ಬರ್ತಾನೆ ಇರಲಿಲ್ಲ. ಅವ್ರದ್ದು ಅನ್ನಪೂರ್ಣ ಸೋಷಿಯಲ್ ವರ್ಕ್ ಇದ್ದೇ ಇದೆ, ಅದಮ್ಯ ಚೇತನದು, ಅದನ್ನ ಮಾಡ್ತಾನೆ ಇರ್ತಾರೆ. ಅದ್ರ ಜೊತೆಗೆ ಈ ಕೆಲಸ ಇತ್ತು, ಇಷ್ಟು ದಿವಸ ಅನ್ಕೊಂಡಿದ್ವಿ. ಇವಾಗ ಇದ್ದಕ್ಕಿದ್ದಂತೆ ನಿನ್ನೆ ರಾತ್ರಿವರೆಗೂ ನಮ್ಮನ್ನು ಸತಾಯಿಸಿ ಸತಾಯಿಸಿ ಕೊನೆಗೆ ಯಾರದ್ದೋ ಥರ್ಡ್ ಪರ್ಸನ್ ಹೆಸರು, ಆ ಹುಡುಗ ಏನು ಚಿಕ್ಕ ಹುಡುಗ, ಅವನಿಗೆ ಒಂದು ವಯಸ್ಸಿದೆ, ಇನ್ನು ಮುಂದೆ ಮೇಡಮ್ ಮಾಡ್ತಾ ಇರೋ ಕೆಲಸಕ್ಕೊಂದು ಬೆಲೆ ಸಿಗ್ತಿತ್ತು. ಸಮಾಜದಲ್ಲಿ ಈ ತರ ವರ್ಕ್ ಯಾರು ಮಾಡ್ತಾರೆ ಮೇಡಮ್? ಯಾವ M L A M P ಹೆಂಡತಿ ಮಾಡ್ತಿದ್ದಾರೆ ಹೇಳಿ? ಇವ್ರ ತರ ಇಷ್ಟು ಕಂಟಿನ್ಯೂ ಮಾಡೋದು ಕಷ್ಟ ಮೇಡಮ್.
ಮೇಡಮ್ ಏನ್ ಬೆಂಬಲಿಸ್ತಾರೋ ನಾವು ಅವ್ರನ್ನ ಫಾಲೋ ಮಾಡ್ತೀವಿ ಮೇಡಮ್.
ಆದ್ರೆ ಈಗ ತೇಜಸ್ವಿನಿ ಅನಂತ್ ಕುಮಾರ್ ಮೇಡಮ್ ಯಾವತ್ತು ಅಂದ್ರೆ ಒಂದು ಮನೆ ಬಿಜೆಪಿ ಬಾಗ್ಲಿಗೆ ಹೋಗಿ ಟಿಕೆಟ್
ಖಂಡಿತ ಖಂಡಿತ
ಕೇಳಿಲ್ಲ ಅವರು ಬಿಜೆಪಿ ಅರೆ ರಾಜ ಕೇಳಿಲ್ಲ ಅವ್ರು, ನಮ್ಗೆ ಟಿಕೆಟ್ ಕೊಡಿ ಅಂತ ಕೇಳಿಲ್ಲ ಅವರು. ಇಪ್ಪತ್ತೆರಡು ವರ್ಷದಿಂದ ಅನಂತ್ ಕುಮಾರ್ ಅವ್ರ ಜೊತೆನಲ್ಲಿ ಮೊದ್ಲಿಂದನೂ ಗುರುತಿಸ್ಕೊಂಡಿದ್ದಾರೆ. ಇಪ್ಪತ್ತೆರಡು ವರ್ಷದಿಂದ ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಅವರು ಸಮಾಜಕ್ಕೋಸ್ಕರ ಕೆಲಸ ಮಾಡಿದ್ದಾರೆ. ಈ ತರ ನಮ್ಗೆ ಇವತ್ತೇನೋ ನಾಳೆ ಟಿಕೆಟ್ ಸಿಗ್ಬೋದು ಆ ತರ ಯಾವತ್ತೂ ಮಾಡಿಲ್ಲ. ಇವತ್ತಿಗೂ ಅವರು ಸಮಾಜದ ಬಗ್ಗೆ ಕಳಕಳಿ ಇದೆ. ಅವರು ಎಜುಕೇಟೆಡ್,
ಹೇಳಿದಕ್ಕೋಸ್ಕರ ಅವ್ರು ನಿಂತಿದ್ದಾರೆ. ಆಗ್ಲಿ ಯಾರು ಇವರೇ ಟಿಕೆಟ್ ಕೊಡಿ ಅಂತ ಯಾವತ್ತು ಹೋಗಿ ಕೇಳಿರ್ಲಿಲ್ಲ.
ಅವರು ಎಜುಕೇಟೆಡ್ ಎಜುಕೇಟೆಡ್ ಕೇಪಬಲ್.
ಅವರ ಪತ್ನಿ ಅಂದ್ರೆ ಅವ್ರ ಮನೆಯವ್ರು ಯಾರೇ ಆಗ್ಲಿ ರಾಜಕಾರಣಕ್ಕೆ ಇಳಿಯೋದು ಇಷ್ಟ ಇಲ್ಲ ಅನ್ನೋ ಒಂದ್ ಮಾತು ಕೂಡ ಇತ್ತು.
ಆದ್ರೆ ಎಲ್ರು ಒಪ್ಸಿದ್ದು ಅವ್ರನ್ನ, ಎಲ್ರು ಒಪ್ಸಿದ್ರಲ್ವಾ? ಜೊತೆಗೆ
ಕಾರ್ಯಕರ್ತರು ಒಪ್ಸಿದ್ರು ಮೇಡಮ್ ಅನ್ನಲ್ಲ, ಎಲ್ಲ ಪ್ರತಿಯೊಬ್ರು ಸೇರಿ
ನಮಗೆ ಸೀಟ್ ಕೊಡಿ ಅಂತ ಕೇಳಿಲ್ಲ ಕಾರ್ಯಕರ್ತರು ಅವ್ರ ಮೇಲೆ ಅಭಿಮಾನ, ತೇಜಸ್ವಿನಿ ಮೇಡಮ್ ಮೇಲೆ ಎಷ್ಟು ಅಭಿಮಾನ ಇದೆ ಅಂದ್ರೆ ಅವ್ರು ನಿಲ್ಲಲ್ಲ, ನಂಗೆ ಬೇಡ ರಾಜಕೀಯ, ಸುಮ್ಮನೆ ಯಾತಕ್ ನೀವು, ಅದು ತುಂಬಾ ಕಷ್ಟ ಆಗುತ್ತೆ.
ಮೇಡಮ್.
ನಾವು ಹೇಳಿದ್ರು, ಎಲ್ಲರೂ ಹೇಳಿದ್ರು ಇಲ್ಲ ನೀವು ನಿಂತ್ಕೋಬೇಕು, ನೀವು ಸೇವೆ ಮಾಡ್ತೀರಿ, ಸೇವೆ ಮಾಡುವಂತವ್ರು ರಾಜಕೀಯದಲ್ಲಿ ಬೇಕು, ಬರೀ ರಾಜಕೀಯ ಮಾಡೋರು ಒಂದೇ ಇಲ್ಲ, ಸೇವೆ ಮಾಡೋರು ಬೇಕು ಅಂತ ಹೇಳ್ತಾ ಇದ್ರು. ಅದಕ್ಕೆ ಅವರು ಎಷ್ಟು ರಿಕ್ವೆಸ್ಟ್ ಮಾಡಿದ್ರು, ಎಲ್ಲರೂ ಬಂದು ಅವ್ರು ನಿಲ್ಲಲ್ಲ ಅಂದ್ರೆ ಬಿಟ್ಟಿಲ್ಲ. ಅವ್ರು ಹೇಳಿದ್ರು ನಂಗೆ ಬೇಡ ರಾಜಕೀಯ. ನೋಡಿ ಮೇಡಮ್,
ಟಿಕೆಟ್ ಕೊಡ್ತೀವಿ ಅಂತ ಹೇಳಿದ್ರು. ಅಂದ್ಮೇಲೆ ಅವಮಾನ ಯಾಕೆ ಮಾಡ್ಬೇಕು? ಈಗಾಗ್ಲೇ ಆಲ್ಮೋಸ್ಟ್ ಎಲ್ಲ ಕಡೆ ಇದಾಗಿದೆ, ಪ್ರಚಾರ ಆಗಿದೆ, ಪ್ರಚಾರ ಆಗಿದ್ದು ಅವಮಾನ ಆದಂಗಲ್ವಾ
ಮೇಡಮ್? ಇದು ಒಂದೇ ಇಲ್ಲ, ಮಂಡ್ಯದಲ್ಲಿ ಸುಮಲತಂಗೆ ಇವ್ರು ಸಪೋರ್ಟ್ ಮಾಡಿದ್ದಾರೆ, ಬೆಂಗಳೂರಿನಲ್ಲಿ ಯಾಕೆ ಮಾಡ್ತಾ ಇಲ್ಲ? ಅನಂತ್ ಕುಮಾರ್ ಏನ್ ಮಾಡಿಲ್ಲ ಇವರಿಗೆ? ಏನ್ ಯಾರನ್ನು ಬೆಳೆಸಿಲ್ಲ? ಬೆಂಗಳೂರಿನಲ್ಲಿರೋ ಎಲ್ಲ ಆಲ್ಮೋಸ್ಟ್ ಆಲ್ ಎಮ್ ಎಲ್ A, M ಪಿಗಳು, ಕಾರ್ಪೊರೇಟರ್ ಕೂಡ ಅನಂತ್ ಕುಮಾರ್ ಕೃಪಾ ಕಟಾಕ್ಷದಿಂದ ಮೇಲೆ ಬಂದಿದ್ದಾರೆ.
ಆರು ವರ್ಷಗಳಿಂದ ಸತತವಾಗಿ ನಿಂತಿದ್ದ ಆರು ವರ್ಷ ಇದರಿಂದ
ಅವ್ರ ಹೆಸರು, ಅವ್ರ ಎಫರ್ಟ್, ಅವ್ರು ಮಾಡ್ತಾ ಇರೋ ವರ್ಕ್ ಇಂದ.
ಆದ್ರೆ ಈಗ ತೇಜಸ್ವಿ ಸೂರ್ಯ ಅವ್ರಿಗೆ ಟಿಕೆಟ್ ಕೊಟ್ಟಾಗಿದೆ. ಸೊ ಮುಂದೆ ಏನ್ ಮಾಡ್ಬೇಕು ಅಂತ
ತೇಜಸ್ವಿನಿ ಅನಂತ್ ಮೇಡಮ್ ಹೇಗೆ ಹೇಳ್ತಾರೋ ಹಾಗೆ ಮಾಡ್ತೀವಿ.
ಇವಾಗ ಏನ್
ತೇಜಸ್ವಿನಿ ಅನಂತ್ ಕುಮಾರ್ ಹೇಗೆ ಹೇಳ್ತಾರೋ ಹಾಗೇನೆ.
ಇನ್ನು ಮೂರ್ ಗಂಟೆವರೆಗೆ ಟೈಮ್ ಇದೆ, ಇನ್ನು ಮೂರ್ ಗಂಟೆವರೆಗೆ ಟೈಮ್ ಇದೆ. ಮನಸ್ಸಿದ್ರೆ ಬಿಜೆಪಿನಲ್ಲಿ ಲೀಡರ್ಸ್ಗೆ ಮನಸ್ಸಿದ್ರೆ ಇವತ್ತಿಗೂ ಕೂಡ ಅವ್ರ ಹತ್ರ ನೀನು ವಾಪಸ್ ತಗೋಪ್ಪ, ತೇಜಸ್ವಿನಿ ಮೇಡಮ್ಗೆ ಕೊಡೋಣ ಅಂತ ಹೇಳೋ ಒಂದ್ ಚಾನ್ಸ್ ಇದೆ. ಅದು ದೊಡ್ಡ ಮನಸ್ಸು.
ಆದ್ರೆ ನಾಯಕರು ಹಾಗ್ ಮಾಡ್ತಾರೆ ಅಂತ ಅನ್ಕೋತೀರಾ?
ನಾಯಕರಿಗೆ ನೀವೇ, ನಾಯಕರಿಗೆ ಇಲ್ಲಿ ಏನು ಗೊತ್ತಾಗಲ್ಲ ಮೇಡಮ್. ಇಲ್ಲಿ ಮನೆಗೆ ಬಂದು ನೋಡಿಲ್ಲ ಯಾವ ನಾಯಕರು. ಇಲ್ಲಿಂದ ಏನ್ ಸುದ್ದಿ ಡೆಲ್ಲಿಗೆ ಹೋಗುತ್ತೋ ಅದೇ ನಾಯಕರಿಗೆ ಗೊತ್ತಾಗೋದು. ನಾಯಕರುಗಳಿಗೆ ಹೇಳ್ಬೇಕು, ಇಲ್ಲಿ ಅವರು ತೇಜಸ್ವಿ ಸೂರ್ಯ ಹೇಳ್ಬೇಕು, ಮೇಡಮ್ ನಾನು ನೆಕ್ಸ್ಟ್ ಟೈಮ್ ನಿಲ್ತೀನಿ, ನೀವೀಗ ನಿಲ್ಲಿ ಅಂತ ಅವ್ರು ಬಿಟ್ಟು ಕೊಡ್ಬೇಕು. ಅದು ದೊಡ್ಡ ಮನಸ್ಸು
ಹೋಗ್ಲಿ, ನೀವು ಇಷ್ಟು ಪ್ರತಿಭಟನೆ ಮಾಡ್ತಿದ್ದೀರಾ, ಇವಾಗ ಯಾರಾದ್ರೂ ಒಬ್ರು ಬಿಜೆಪಿ ವರಿಷ್ಠರಾಗಿರ್ಬೋದು, ಯಾರಾದ್ರೂ ಬಂದು ಇಲ್ಲಿ ಮಾತಾಡಿದ್ದು ಏನಾದ್ರೂ ಇದೆಯಾ? ಇವಾಗ ಇವಾಗಿನವರೆಗೂ ಯಾರಾದ್ರೂ ರೆಸ್ಪಾಂಡ್ ಮಾಡಿದಾರಾ?
ಮೇಡಮ್.
ರವಿ ಸುಬ್ರಹ್ಮಣ್ಯ ಅವರು ತೇಜಸ್ವಿ ಬಂದ್ ಸೂರ್ಯ ಅವ್ರು ಬಂದು ಮಾತಾಡ್ಬಿಟ್ಟು ಹೋದ್ರು.
ಒಳಗಡೆ ಮಾತಾಡಿದ್ದಾರೆ,
ಅವ್ರಿಗೂ ಆಕ್ಚುಲಿ ತೇಜಸ್ವಿನಿ
ರಾಜೀವ್ ಚಂದ್ರಶೇಖರ್ ಅವ್ರು ಬಂದಿದ್ದಾರೆ, ಅವರು ಮಾತಾಡ್ತಿದ್ರು, ಒಳಗಡೆ ಇದ್ರು.
ತೇಜಸ್ವಿ ಸೂರ್ಯನು ಹದಿನೈದು ಇಪ್ಪ ಹದಿನೈದು ಸಲ ಸಹ ಮೇಡಮ್ಗೆ ಸಪೋರ್ಟ್ ಮಾಡಿ is a tweeted support ಇತ್ತು. ಬಟ್ ಮೇಲೆ ಹೈಕಮಾಂಡ್ ಇಂದ ಅಥವಾ ಎಲ್ಲಿಂದ ಇದಾಗಿದೆ ಗೊತ್ತಿಲ್ಲ. ಆದ್ರೆ ತುಂಬಾ ನೋವಾಗ್ತಾ ಇದೆ. ಒಂದು ಮಹಿಳೆಗೆ ಇದಾಗ್ತಾ ಇರೋದು ತುಂಬಾ ನೋವಾಗ್ತಾ ಇದೆ. ಬರ್ಬೇಕಾಗಿತ್ತು ಮೇಡಮ್ಗೆ. Thank you.
ಅವ್ರಿಗೆ ನಾನು ಸತತವಾಗಿ ಆರು ಬಾರಿ ಕೆಲಸ ಮಾಡಿದ್ದೀನಿ, ಯಾವುದೇ ತೊಂದರೆ ಆಗಿರ್ಲಿಲ್ಲ. ಅವ್ರ ಮುಂದೆ ನಿಂತ್ಕೊಳ್ಳೋ ವ್ಯಕ್ತಿ ಯಾರೂ ಇರಲಿಲ್ಲ. ತೇಜಸ್ವಿನಿ ಮೇಡಮ್ ಅವ್ರು ಹೇಳ್ತಾ ಇದ್ರು, ನಾನು ಎಲೆಕ್ಷನ್ ನಿಂತ ನಿಂತ್ಕೊಳ್ಳಲ್ಲ ಅಂತ. ನಾವು ಕಾರ್ಯಕರ್ತರೆಲ್ಲ ಸೇರಿ ಒಪ್ಪಿಸಿ ನಿಲ್ಸಿರೋದು ಇದು. ಆದ್ರಿಂದ ಅನಂತ್ ಕುಮಾರ್ ಮೇಡಮ್ ಅವ್ರಿಗೆ ಕೊಡ್ಲೇಬೇಕು. ಅವರು ಒಳ್ಳೆ ವ್ಯಕ್ತಿತ್ವ, ಸಮಾಜ ಸೇವೆ ತುಂಬಾ ಮಾಡ್ತಾ ಇದ್ದಾರೆ. ಪ್ರತಿ ಭಾನುವಾರ ಗಿಡ ನೆಡುವ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಪ್ಲೇಟ್ ಬ್ಯಾಂಕ್ ಇದೆ, ಪ್ರತಿ ಮನೆಗೂ ಪ್ಲೇಟ್ ಬ್ಯಾಂಕ್ ತಲುಪ್ತಾ ಇದೆ. ಉಚಿತವಾಗಿ ಲೋ ತಟ್ಟೆ, ಲೋಟ, ಪ್ಲೇಟ್ ಎಲ್ಲ ಬಾಡಿಗೆ ಇಲ್ದಿರ ಕೊಡ್ತಾ ಇದೀವಿ. ಇದೆಲ್ಲ ಅವರು ನಿರಂತರವಾಗಿ ಮಾಡಿದ್ದಾರೆ. ಹಾಗಿಂದ ಅನಂತ್ ಕುಮಾರ್ ಮಿಸಸ್ಗೆ ಕೊಡಬೇಕು ಟಿಕೆಟ್.